ಧಾರವಾಡ ವಕೀಲರ ಸಂಘದ ಆಡಳಿತ ಮಂಡಳಿ ಚುನಾವಣೆ ಈ ಬಾರಿ ತೀವ್ರ ಪೈಪೋಟಿಯಿಂದ ಕೂಡಿತ್ತು. ಅದರಲ್ಲೂ ಅಧ್ಯಕ್ಷ ಸ್ಥಾನಕ್ಕಾಗಿ ನಡೆದ ಚುನಾವಣೆ ತೀವ್ರ ಹಣಾಹಣಿಯಿಂದ ಕೂಡಿತ್ತು. ಅಚ್ಚರಿಯ ಫಲಿತಾಂಶವೆಂದರೆ ಹಿರಿಯ ನ್ಯಾಯವಾದಿ ಅಶೋಕ್ ಏಣಗಿ 408 ಮತಗಳನ್ನು ಪಡೆದು ಗೆಲುವಿನ ನಗೆ ಬೀರಿದ್ದಾರೆ. ಇವರ ಪ್ರತಿಸ್ಪರ್ಧಿ ಮಾಜಿ ಅಧ್ಯಕ್ಷ ಹಿರಿಯ ನ್ಯಾಯವಾದಿ ರಾಜಶೇಖರ್ ಬೆಳ್ಳಕ್ಕಿ ಅವರು 401 ಮತಗಳನ್ನು ಪಡೆದು ಕೇವಲ 7 ಮತಗಳ ಅಂತರದಿಂದ ಸೋಲನ್ನ ಅನುಭವಿಸಿದ್ದಾರೆ. ಇನ್ನು ಸಂಘದ ಉಪಾಧ್ಯಕ್ಷರಾಗಿ ಆಶೀಶ್ ಮಗದುಂ 355 ಮತಗಳನ್ನು ಪಡೆದರೆ ಇವರ ಪ್ರತಿಸ್ಪರ್ಧಿ ಸದಾನಂದ ಮುಂದಿನಮನಿ 304 ಮತಗಳನ್ನು ಪಡೆದಿದ್ದಾರೆ. ಈ ಮೂಲಕ ಆಶೀಶ್ 51 ಮತಗಳ ಅಂತರದಿಂದ ಗೆಲುವಿನ ನಗೆ ಬೀರಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ.
ಗೆಲುವಿಗೆ ನನ್ನ ಗೆಲುವಲ್ರಿ ಇದು, ನನ್ನ ಸದಸ್ಯರು ಏನದಾರ ವಕೀಲರು ಬಾಂಧವರು ಅವ್ರ ಗೆಲುವು.
ತಮ್ಮಗಳು ಸರ್.
ನಮ್ಮ ತಮ್ಮ ಅಣ್ಣಗಳು ಏನದಾರಲ್ಲ ಅವ್ರಿಂದ ನಾ ಗೆದ್ದ, ನನ್ನ ಸ್ವಂತ ಗೆಲುವಲ್ರಿ ಇದು. ಒಂದು ಪ್ರತಿಷ್ಠಿತ ಕಣ ಇತ್ತಲ್ಲ, ಅದು ನಮ್ಮ ಎಲ್ಲರೂ ಗೆಲುವು. ನಾನು ಏನು ಇದನ್ನ ಮಾಡ್ಬೇಕಲ್ಲ ಅದನ್ನ ಮಾತಾಡಿದ್ದು ಸಾಧಿಸಿ ತೋರಿಸ್ತೇನೆ. ಅಜೆಂಡಾ ಅಂದ್ರೆ ಈಗ ನಾವು ಒಮ್ಮೆ ಆಲ್ರೆಡಿ ಸ್ಪೀಚ್ ಮಾಡಿದನ್ರಿ, ಅದನ್ನ ಇನ್ನೊಮ್ಮೆ ಇದಕ್ಕೆ ಪ್ರೆಸ್ ಮೀಟ್ ಮಾಡಿ ಕರಿತೇನ್ರಿ. ಯಾಕಂದ್ರೆ ಸ್ವಚ್ಛತಾ ಇದು ನಮ್ಮ ವಕೀಲರ ಬಾಂಧವ್ರ ಬಗ್ಗೆ ಏನೈತಲ್ಲ, ನಾನು ಅಣ್ಣತಮ್ರಿ ಅವ್ರು ಒಂದು ನಮ್ಮ ಕುಟುಂಬ ಇದು. ನಮ್ಮ ವಕೀಲರ ಬಾಂಧವ್ರು ಏನದ ಒಂದು ಕುಟುಂಬ ನಮ್ಮದ್ರಿ. ಈ ಕುಟುಂಬ ಎಲ್ಲರೂ ಸದಸ್ಯರು ನಾವ್ ಒಂದ. ನಾ ಗೆದ್ರು ಗೆದ್ದಂಗಲ್ಲ, ನಮ್ಮ ಅಣ್ಣ ಏನದಾನಲ್ಲ ಅವ ಬೆಳಕಿಯನ್ನ ನಮ್ಮ ಅಣ್ಣ, ಅವ್ನ್ ಗೆದ್ರು ಅಂದ್ರ ನಾವ್ ಒಂದು ಗೆದ್ರು ಅಂದ್ರ.
ನಾನು ಧಾರವಾಡ ವಕೀಲ ಸಂಘಕ್ಕೆ ಮೊದಲನೇದಾಗಿ ಹೇಳ್ಬೇಕಂದ್ರೆ ಎಲ್ಲಾ ನನ್ನ ಧಾರವಾಡ ವಕೀಲ ಸಂಘದ ಸದಸ್ಯರಿಗೆ ಎಲ್ಲರಿಗೂ ನನ್ನ ವತಿಯಿಂದ ಮೊದಲು ಧನ್ಯವಾದಗಳು ಹೇಳ್ತೇನೆ. ನನಗೆ ಆರಿಸಿ ತಂದಿದ್ದಕ್ಕೆ, ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ, ಹಿರಿಯರಾಗ್ಲಿ ಕಿರಿಯರ ವಕೀಲರಾಗ್ಲಿ ಮಹಿಳೆಯರಾಗ್ಲಿ ಎಲ್ಲರಿಗೂ ನನ್ನ ಕಡೆ ಮೊದಲು ನಮಸ್ಕಾರ. ನಾ ಇನ್ನೊಂದು ಹೇಳ್ಬೇಕಂದ್ರೆ ನಂಗೆ ಧಾರವಾಡ ವಕೀಲ ಸಂಘಕ್ಕೆ ಕೆಲಸ ಮಾಡೋದು ತುಂಬಾ ಇಷ್ಟ ಇದೆ. ಮುಂಚೆ ನಾನು ಜಾಯಿಂಟ್ ಸೆಕ್ರೆಟರಿ ಕೆಲಸ ಮಾಡಿದ್ದೇನೆ, ಮುಂದೆನೂ ನಾನು ಅದೇ ತರ ಕೆಲಸ ಮಾಡ್ಬೇಕಂತ ಇಚ್ಛೆ ಪಡ್ತೇನೆ. ನಾನು ಹೋದ್ ಸರಿ ಎಲೆಕ್ಷನ್ ಅಲ್ಲಿ ಡಿಫೀಟ್ ಆಗಿತ್ತು. ಆ ಸರಿ ಅದಕ್ಕೋಸ್ಕರ ನಾನು ಡಿಫೀಟ್ ಆದ್ರೂ ಈ ಸರಿ ಮತ್ತೆ ನಾನು ತುಂಬಾ ಕೆಲಸ ಮಾಡ್ಲಿಕ್ಕೆ ಏನಾದ್ರು ನಂಗೆ ಅವಕಾಶ ಸಿಗುತ್ತೆ ಅಂತ ನಾನು ಕಂಟೆಸ್ಟ್ ಮಾಡಿದ್ದೆ. ಬಟ್ ನನ್ಗೆಲ್ಲರ ಜನ ಮೆಚ್ಚಿ ನನಗೆ ವೋಟ್ ಹಾಕಿ ಗೆಲ್ಸಿದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಇನ್ನು ಸಂಘದ ಕಾರ್ಯದರ್ಶಿಯಾಗಿ ಸಿದ್ದೇಶ್ ಹೆಬ್ಬಳ್ಳಿ ಜಯಗಳಿಸಿದ್ರೆ, ಜಂಟಿ ಕಾರ್ಯದರ್ಶಿಯಾಗಿ ಪ್ರಕಾಶ್ ಭಾವಿಕಟ್ಟಿ ಆಯ್ಕೆಯಾಗಿದ್ದಾರೆ. ಇನ್ನು ಖಜಾಂಚಿಯಾಗಿ ಪ್ರಕಾಶ್ ರಟಗೇರಿ ಎರಡನೇ ಬಾರಿಗೆ ಜಯಗಳಿಸಿದ್ದಾರೆ. ಸಂಘದ ಮಹಿಳಾ ಪ್ರತಿನಿಧಿಯಾಗಿ ಶ್ರೀಕಲಾ ರೇವಣ್ಕರ್ ಜಯಶಾಲಿಯಾಗಿದ್ದಾರೆ. ಇನ್ನು ಉಳಿದಂತೆ 9 ಜನ ಕಮಿಟಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ.
ಇದು ನನ್ನ ಗೆಲುವಲ್ಲ, ನಮ್ಮ ಸಂಘದ ಸರ್ವ ಸದಸ್ಯರ ಗೆಲುವು. ಯಾಕಂದ್ರೆ ಹಿಂದ ಜಾಯಿಂಟ್ ಸೆಕ್ರೆಟರಿ ಆಗಿ ನಾ ಮಾಡಿದಂತ ಕೆಲಸಗಳನ್ನು ಮೆಚ್ಚಿ ಹೊಳ್ಳಿ ನಾನು ಹೊಳ್ಳಿ ನಿಂತರು ಸಹಿತ, ಜನರಲ್ ಸೆಕ್ರೆಟರಿ ಆಗಿ ನಿಂತರು ಸಹಿತ ನನಗೆ ಅವರು ಫುಲ್ ಸಪೋರ್ಟ್ ಮಾಡಿದ್ದಕ್ಕಾಗಿ.
ಇದು ನಾನು ನಮ್ಮ ಧಾರವಾಡ ವಕೀಲರ ಸಂಘದ ಸರ್ವ ಸದಸ್ಯರಿಗೂ ಸಹ ನಿಮ್ಮ ಮೂಲಕ ಅವರಿಗೆ thanks ಅನ್ನು ಹೇಳಲಿಕ್ಕೆ ನಾ ಇಷ್ಟಪಡ್ತಾ ಇದ್ದೇನೆ.
ನಾನು ಈ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನ ಮೊದಲ ಸಲ್ಲಿಸ್ತೇನೆ. ಎರಡನೇದಾಗಿ, ನನ್ನ ಮೇಲೆ ಏನು ವಿಶ್ವಾಸ ಇಟ್ಟು ಆ ಸ್ಥಾನವನ್ನ ಉಳಿಸೋಕ್ ನನಗೆ ಅವಕಾಶ ಮಾಡಿಕೊಟ್ಟಿರಿ. ಆ ವಿಶ್ವಾಸವನ್ನ ಮತ್ತೊಮ್ಮೆ ಉಳಿಸುವಂತಾನೆ ಅನ್ನೋದು ಈ ಮೂಲಕ ನಾನು ದೃಢೀಕರಿಸ್ತೇನೆ. ನಾನು ಯಾವುದೇ ರೀತಿ ಆ ಹುದ್ದೆಯನ್ನ ದುರುಪಯೋಗ ಪಡಿಸ್ಕೊಳಂಗಿಲ್ಲ. ಇವರೆಲ್ಲರ ಸಹಕಾರದಿಂದ ನಾನು ಇವತ್ತು ಎರಡನೇ ಬಾರಿಗೆ ಜಯಶಾಲಿಯಾಗಿದ್ದೇನೆ. ಇವರೆಲ್ಲ ಸಹಕಾರದಿಂದ ನಾನು ಇವತ್ತು ಎರಡನೇ ಬಾರಿ ಜಯಶಾಲಿಯಾಗಿದ್ದೇನೆ. ಅದೇ ರೀತಿ ಆ ಹುದ್ದೆಯನ್ನ ಗೌರವಯುತವಾಗಿ ಉಳಿಸ್ಕೊಳ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್.
ನೋಡ್ರಿ, ನನ್ ಗೆಲುವಿಗೆ ಎಲ್ಲಾ ಇಡೀ ಬಾರ್ ಅಸೋಸಿಯೇಷನ್ ನಿಂತೈತ್ರಿ. ಈ ಸತಿ ನಾನ ಈಗ ನನ್ನ ಎಫರ್ಟ್ ಏನು ಇಲ್ಲ, ಇಡೀ ಬಾರ್ ಅಸೋಸಿಯೇಷನ್ ನನ್ ಸಲುವಾಗಿ ನನ್ ವಿನ್ನಿಗ ಎಲ್ಲಾರು ನಿಂತ್ ಬಿಟ್ಟಾರ್ರಿ. ಜೆಂಟ್ಸ್ ಅನ್ನೋದಲ್ಲ, ಲೇಡೀಸ್ ಅಂತೆಲ್ಲ, ಎಲ್ಲಾರು ನಾನ ವಿನ್ ಆಗ್ಬೇಕ ಅನ್ನೋದು ಅವ್ರು ಇಟ್ಕೊಂಡಾರ. ಹಂಗಾಗಿ ನಾನು ವಿನ್ ಆಗೇನ್ರಿ ಇವತ್ತ. ಮತ್ ನನ್ serial number 2, 2 is for victory.
ಒಟ್ಟಾರೆ ಜಿದ್ದಾಜಿದ್ದಿನಿಂದ ಕೂಡಿದ ಈ ಬಾರಿಯ ಚುನಾವಣೆಯನ್ನು ಚುನಾವಣಾ ಅಧಿಕಾರಿಗಳಾದ ಎಸ್ ಎಸ್ ರಾಯಚೂರು ಮತ್ತು ಬಿಎಲ್ ಬಡಿಗೇರ್ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಇನ್ನು 1000ಕ್ಕೂ ಅಧಿಕ ಸದಸ್ಯರಿದ್ದರೂ ಸದಸ್ಯತ್ವ ನವೀಕರಣ ಇನ್ನಿತರ ಕಾರಣಗಳಿಂದ ಈ ಬಾರಿಯ ಚುನಾವಣೆಯಲ್ಲಿ ಕೇವಲ 943 ಮಾತ್ರ ಅರ್ಹ ಸದಸ್ಯರು ಮತದಾನ ಮಾಡಿದ್ದಾರೆ. Sanjay Dongre, 9 Live News, Dharwad.